Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಉತ್ತರ ಕರ್ನಾಟಕದ ವಿಶೇಷವಾಗಿರುವಂಥ ಸಜ್ಜಕದ ಹೋಳಿಗೆ ಮಾಡಿ ತೋರ್ಸಾತೇವ್ರಿ. ಇದನ್ನು ಯಾರು ಬೇಕಾದರೂ 10 ನಿಮಿಷದೊಳಗನ ಮಾಡಬಹುದು. ಬರ್ರಿ ಹಂಗಾದ್ರೆ ಸಜ್ಜಕದ ಹೋಳಿಗೆ ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. ಸಜ್ಜಕದ ಹೋಳಿಗೆ ಮಾಡಾಕ ಮೊದಲಿಗೆ ಹಿಟ್ಟನ್ನ ಅದ್ಕೋಬೇಕು. ಹಿಟ್ಟನ್ನ ಅದ್ಕೊಳಕ ಮೊದಲಿಗೆ 2 ಕಪ್ಪಷ್ಟ ಮೈದಾ ಹಿಟ್ಟು ತಗೊಳತ್ತೇವಿ. ಯಾವುದಾದ್ರೂ ಒಂದು ಕಪ್ಪಿಂದ ಅಳತಿ ಮಾಡಿ ತಗೋರಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ರಿ. ಅರ್ಧ ಟೇಬಲ್ ಸ್ಪೂನ್ಕಿಂತನೂ ಸ್ವಲ್ಪ ಕಡಿಮೆ ಉಪ್ಪು ಹಾಕ್ರಿ. ಇದನ್ನ ಒಣದನ್ನ ಸ್ವಲ್ಪ ಕಲಸ್ಕೊಂಡ್ ತಗೋರಿ. ಮೊದ್ಲ ಒಣ ಹಿಟ್ಟನ್ನ ಈ ರೀತಿಯಾಗಿ ಕಲಸ್ಕೊಂಡ್ ತಗೋಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಹಿಟ್ಟನ್ನ ಕಲಸ್ಕೊಳಕ್ ಸ್ಟಾರ್ಟ್ ಮಾಡಬೇಕು. ಒಂದ ಸಲಕ್ಕ ಜಾಸ್ತಿ ನೀರ್ ಹಾಕಕ್ ಹೋಗ್ಬೇಡ್ರಿ. ಸ್ವಲ್ಪ ಸ್ವಲ್ಪ ನೀರ್ ಹಾಕಿ ಇದನ್ನ ಚಪಾತಿ ಹಿಟ್ಟಿನ ಹದಕ್ಕ ಕಲಸ್ಕೋಬೇಕು. ಚಪಾತಿ ಹಿಟ್ಕಿಂತನೂ ಸ್ವಲ್ಪ ಮೃದುವಾಗಿನ ಇದನ್ನ ನಾದ್ಕೊಂಡ್ ತಗೋಬೇಕು. ನೋಡ್ರಿ, ಈಗ ಇದನ್ನಿಷ್ಟು ನಾದಿದಾದ್ಮೇಲೆ ಸ್ವಲ್ಪ ಇದಕ್ಕೆ ಎಣ್ಣೆ ಹಚ್ಚಿ ಇದನ್ನ ಇನ್ನೊಂದ್ಸಲ ಚಂದಗೆ ನಾದ್ಕೊಂಡ ಒಂದು ಪ್ಲೇಟ್ ಮುಚ್ಚಿ ಇದನ್ನ ಅರ್ಧ ತಾಸ ನೆನೆಯಾಕೆ ಬಿಡಬೇಕು. ಹಿಟ್ಟು ನೆನೆಯವರೆಗೂ ಈ ಕಡೆ ಈಗ ಇದಕ್ಕೆ ಹೂರ್ಣ ರೆಡಿ ಮಾಡ್ಕೊಳ್ಳೋಣ. ಈಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟ 5 ಕಪ್ಪಷ್ಟ ನೀರು ಹಾಕೊಳತ್ತೇವಿ. ಈಗ ನೀವು ನೋಡಾತಿರೆಲ್ಲ ವಿಡಿಯೋದೊಳಗೆ ಈ ಕಪ್ಪಿಂದ 5 ಕಪ್ಪ ನೀರು ಹಾಕೊಳತ್ತೇವಿ. ಈ ಕಪ್ಪಿಂದ 5 ಕಪ್ ನೀರು ಯಾಕೆ ತಗೊಳತ್ತೀವಿ ಅಂದ್ರೆ ರವಾನು ಇದ ಕಪ್ಪಿಂದನ ತಗೊಳತ್ತೇವಿ. 1 ಕಪ್ ರವೆಗೆ 5 ಕಪ್ ನೀರು ಹಾಕೋಬೇಕು. ನೀರು ಹಾಕಿದಾದ್ಮೇಲೆ ಇದಕ್ಕೆ ಬೆಲ್ಲ ಹಾಕಬೇಕು. ನೋಡಾತಿರಲ್ಲ ನೀವು, ಈಗ ಸ್ವಲ್ಪ ಬಬಲ್ಸ್ ಬಂದಂಗೆ ಕಾಣತ್ತಾವು. ಈಗ ಇದಕ್ಕೆ 1.5 ಕಪ್ಪಷ್ಟ ಬೆಲ್ಲ ಹಾಕೊಳತ್ತೇವಿ. ಬೆಲ್ಲ ಈ ರೀತಿ ಪುಡಿ ಮಾಡಿ ತಗೋಬೇಕು. 1 ಕಪ್ ರವೆಗೆ 1.5 ಕಪ್ಪಷ್ಟ ಬೆಲ್ಲ ಹಾಕೊಳತ್ತೇವಿ. ನೀವೇನಾದರೂ ಸ್ವಲ್ಪ ಸ್ವೀಟ್ ಜಾಸ್ತಿ ತಿನ್ನೋರಾಗಿದ್ರೆ ಇನ್ನೆರಡು ಸ್ಪೂನ್ ಜಾಸ್ತಿ ಬೆಲ್ಲ ಹಾಕೋಬಹುದು. ನೀರು ಕುದಿಬೇಕಾದ್ರನ ಬೆಲ್ಲ ಹಾಕ್ಬೇಕಂತೇನಿಲ್ಲ. ಮೊದಲಿಗೆನ ನೀವು ನೀರು ಮತ್ತು ಬೆಲ್ಲ ಕಲಸಿನೂ ತಗೋಬಹುದು. ಈಗ ನೋಡ್ರಿ, ಬೆಲ್ಲ ಮತ್ತು ನೀರ ಚಂದಗ ಕುದಿ ಬಂದಾದ್ಮೇಲೆ 1 ಟೇಬಲ್ ಸ್ಪೂನ್ ಅಷ್ಟ ಏಲಕ್ಕಿ ಮತ್ತು ಒಣ ಶುಂಠಿ ಪೌಡರ್ ಮಾಡಿ ಹಾಕೊಳತ್ತೇವಿ. ಇದನ್ನ ಜಾಸ್ತಿ ಹೊತ್ತು ಕುದಿಸ್ಬೇಕಂತೇನಿಲ್ಲ. ಬೆಲ್ಲ ಕರೆಕ್ಟಾಗಿ ನೀರೊಳಗ ಕರಗಬೇಕು, ಅಲ್ಲಿವರೆಗೂ ಇದನ್ನ ಚೆನ್ನಾಗಿ ಕುದಿಸಿ ತಗೋರಿ. ಈಗ 1 ಕಪ್ಪಷ್ಟ ಬಾಂಬೆ ರವಾ ತಗೊಳತ್ತೇವಿ. ಇಲ್ಲಿ ಉಪ್ಪಿಟ್ಟು ರವೆನೂ ತಗೋಬಹುದು, ಕೇಸರಿ ರವಾ ಅಂತಾರಲ್ಲ ಅದನ್ನು ತಗೋಬಹುದು. ಈಗ ನೀರು ಕುದಿಬೇಕಾದ್ರೆ ಗ್ಯಾಸ್ನ ಲೋ ಫ್ಲೇಮ್ನಾಗ ಇಟ್ಕೊಂಡ ಒಂದು ಕೈಯಿಂದ ರವಾ ಹಾಕ್ರಿ, ಒಂದು ಕೈಯಿಂದ ಇದನ್ನು ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಇದೇ ರೀತಿ ಇದನ್ನು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ರವಾ ಹಾಕ್ಕೊಂತ ಇದನ್ನು ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಇಲ್ಲಂದ್ರೆ ಇದು ಗಂಟಾಗಿ ಹೋಗ್ತೈತಿ. ಗ್ಯಾಸ್ ಲೋ ಫ್ಲೇಮ್ನಾಗ ಇಟ್ಕೊಂಡ ಇದನ್ನು ಇದೇ ರೀತಿ ಮಿಕ್ಸ್ ಮಾಡ್ಕೊಂಡು ತಗೋರಿ. ಇದ್ರಾಗಿರುವಂಥ ನೀರೆಲ್ಲ ಸ್ವಲ್ಪ ಕಡಿಮೆ ಆಗ್ಬೇಕು ನೋಡ್ರಿ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಇದು ತಳ ಹೊತ್ತು ಚಾನ್ಸಸ್ ಇರ್ತೈತಿ, ಅದಕ್ಕಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ನೋಡ್ರಿ, ಈಗ ಇದ್ರಾಗಿರುವಂಥ ನೀರೆಲ್ಲ ಕಡಿಮೆ ಆಗಿ ಇದು ಸ್ವಲ್ಪ ಕುದಿ ಬರತೈತಿ. ಇದು ಕುದಿಬೇಕಾದ್ರೆ ನಡು ನಡುವ ಈ ರೀತಿ ಚಮಚದಿಂದ ಇದನ್ನು ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಈಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಗ್ಯಾಸ್ನ ಲೋ ಫ್ಲೇಮ್ನಾಗ ಇಟ್ಕೊಂಡನ ಇದನ್ನು ಬೇಯಿಸಿ ತಗೋಬೇಕು.
ಈಗ ಇದು 2 ನಿಮಿಷ ಆದ್ಮ್ಯಾಲ ಪ್ಲೇಟ್ ಮುಚ್ಚಿ ಇದನ್ನು ಉಗಿ ಮ್ಯಾಲ ಹಂಗೆ ಬಿಡಬೇಕು. ಇದು ಅಷ್ಟರೊಳಗೆ ಎಲ್ಲ ಅರಳ್ಕೊಂಡಿರ್ತೈತಿ. ನಾವು ರೆಡಿ ಮಾಡಿಟ್ಕೊಂಡಿರುವಂಥ ಹೂರ್ಣನ ಒಂದು ಅಗಲವಾದ ಪಾತ್ರೆ ಒಳಗೆ ಹಾಕ್ಕೋಬೇಕು. ಪರಾತೊಳಗೆ ಇಲ್ಲಾಂದ್ರೆ ಒಂದು ಪ್ಲೇಟ್ ಒಳಗೆ ಹಾಕೊಂಡು ತಗೋರಿ. ಹೂರ್ಣ ಬಿಸಿ ಇರ್ತೈತಲ್ಲ, ಅದಕ್ಕಾಗಿ ಇದನ್ನು ಒಂದು ಪ್ಲೇಟ್ ಒಳಗೆ ಈ ರೀತಿ ಹಾಕಿ ಇದನ್ನು ಸ್ಪ್ರೆಡ್ ಮಾಡ್ಕೋಬೇಕು. ಒಂದು ಚಮಚದಿಂದ ಈ ರೀತಿ ಇದನ್ನು ಸ್ಪ್ರೆಡ್ ಮಾಡ್ಕೊಂಡು ತಗೋರಿ, ಇದು ಬೇಗ ಆರ್ತೈತಿ. ಮೊದಲಿಗೆ ನಾವು ಹಿಟ್ಟು ನೆನೆಯಾಕಿಟ್ಟಿದ್ವಲ್ಲ, ಆ ಹಿಟ್ಟು ಈಗ ಕರೆಕ್ಟಾಗಿ ನೆಂದೈತಿ. ಈಗ ಇದ್ರಾಗಿನ್ನ ಸ್ವಲ್ಪ ಸ್ವಲ್ಪ ಉಳ್ಳಿ ತಗೊಂಡು ರೌಂಡ್ ಮಾಡ್ಕೋಬೇಕು. ನಾವು ಮೀಡಿಯಮ್ ಸೈಜ್ನಾಗ ಹೋಳ್ಗೆ ಮಾಡತ್ತೇವಿ, ಅದಕ್ಕಾಗಿ ಈ ರೀತಿ ರೌಂಡ್ ರೌಂಡ್ ಮಾಡಿ ಉಳ್ಳಿ ತಗೊಳತ್ತೇವಿ. ನೋಡಾತಿರ್ಬೋದಲ್ಲ ನೀವು, ಈ ಸೈಜ್ ಒಳಗೆ ನಾವು ಉಳ್ಳಿ ತಗೊಂಡೇವಿ. ಈಗ ಉಳಿದಿರೋ ಹಿಟ್ಟನ್ನು ಪ್ಲೇಟ್ ಮುಚ್ಚಿ ಇಡ್ರಿ. ನಾವು ಹೂರ್ಣಾನು ಇದೇ ರೀತಿ ರೌಂಡ್ ಮಾಡಿ ತಗೋಬೇಕು. ಹಿಟ್ಟು ಎಷ್ಟು ತೊಗೊಂಡಿರ್ತೇವಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹೂರ್ಣ ತಗೋಬೇಕು. ನೋಡ್ರಿ, ಈಗ ಇದ್ರಾಗಿನ ಒಂದು ಉಳ್ಳಿ ತಗೊಂಡು ಈ ರೀತಿ ಅಚ್ಚು ಮಾಡ್ಕೋಬೇಕು. ಎರಡೂ ಕೈಯಿಂದ ಈ ರೀತಿ ರೌಂಡ್ ರೌಂಡ್ ಇದನ್ನು ತಿರುಗಿಸ್ಕೊಂತನ ಅಚ್ಚು ಮಾಡ್ಕೊಂಡು ತಗೋರಿ. ಈಗ ಇದು ಸ್ವಲ್ಪ ಬುಟ್ಟಿ ಶೇಪ್ ಬಂದಂಗೆ ಬರ್ತೈತಿ. ಈಗ ಇದಕ್ಕೆ ನಾವು ರೆಡಿ ಮಾಡಿಟ್ಕೊಂಡಿರುವಂಥ ಹೂರ್ಣ ಇರ್ತೈತಲ್ಲ, ಇದ್ರೊಳಗೆ ಫಿಲ್ ಮಾಡಬೇಕು. ನಾವು ರೆಡಿ ಮಾಡಿಟ್ಕೊಂಡಿರುವಂಥ ಅಚ್ಚೊಳಗೆ ಒಂದು ಹೂರ್ಣದ ಉಂಡಿ ತಗೊಂಡ ಇದ್ರೊಳಗೆ ಇದನ್ನು ಹಾಕಿ ಈ ರೀತಿ ಇದನ್ನು ತಿರುಗಿಸ್ಕೊಂತನ ತಗೋಬೇಕು. ಇದನ್ನು ಸ್ವಲ್ಪ ತಿರುಗಿಸ್ಕೊಂತನ ಅಂಗೈ ನಡಕ ಇಟ್ಕೊಂಡ ಇದನ್ನು ಸ್ವಲ್ಪ ಪ್ರೆಸ್ ಮಾಡಿ ತಗೋಬೇಕು. ಎಡ್ಜಸ್ಗೆ ಉಳಿದಿರುವಂಥ ಹಿಟ್ಟು ತಗೊಂಡ ಈ ರೀತಿ ಇದನ್ನು ಕರೆಕ್ಟಾಗಿ ಲಾಕ್ ಮಾಡ್ಕೋಬೇಕು. ನೋಡ್ರಿ, ಈಗ ಎಷ್ಟು ಪರ್ಫೆಕ್ಟಾಗಿ ಹೋಳ್ಗೆ ಮಾಡುವಂಥ ಅಚ್ಚು ರೆಡಿ ಆಗೈತಿ. ಬರ್ರಿ, ಈಗ ಇನ್ನೊಂದು ಅಚ್ಚನು ಇದೇ ರೀತಿಯಾಗಿ ಮಾಡಿ ತೋರಿಸ್ತೇನೆ. ಮತ್ತು ಇದ್ರಾಗಿಂದ ಒಂದು ಹಿಟ್ಟಿನ ಉಳ್ಳಿ ತಗೊಳ್ಳೋದು, ಸೇಮ್ ಇದೇ ರೀತಿ ಇದನ್ನು ಸ್ವಲ್ಪ ಬುಟ್ಟಿ ಆಕಾರದೊಳಗೆ ರೌಂಡ್ ರೌಂಡ್ ಮಾಡಿ ತಗೋಬೇಕು. ಆಮೇಲೆ ಸ್ವಲ್ಪ ಹೂರ್ಣ ಹಾಕಿ ಇದನ್ನು ಪ್ರೆಸ್ ಮಾಡ್ಕೊತನ ತಗೋಬೇಕು. ನಿಮ್ಗೆ ಈ ರೀತಿ ಮಾಡಕ್ಕೆ ಬರಲಿಲ್ಲ ಅಂದ್ರೆ ಇದನ್ನು ಸ್ವಲ್ಪ ಲಾಟಿಸಿ ತಗೊಂಡು ಇದ್ರಾಗ ಹೂರ್ಣ ಹಾಕಿ ಕರೆಕ್ಟಾಗಿ ಲಾಕ್ ಮಾಡ್ಕೋರಿ. ಆವಾಗ ಇದು ಪರ್ಫೆಕ್ಟಾಗಿ ಬರ್ತೈತಿ. ಈಗ ಉಳಿದಿರುವಂಥ ಎಲ್ಲ ಅಚ್ಚುನು ಇದೇ ರೀತಿಯಾಗಿ ಮಾಡಿ ತೋರ್ಸತ್ತೇವೆ ನೋಡ್ರಿ, ಎಷ್ಟು ಪರ್ಫೆಕ್ಟಾಗಿ ರೌಂಡಾಗಿ ಬಂದವು. ಈಗ ಇದ್ರಾಗಿಂದ ಒಂದು ಅಚ್ಚು ತಗೊಂಡ ಈ ರೀತಿ ಅಂಗೈ ನಡ್ಕಿಟ್ಕೊಂಡ ಪ್ರೆಸ್ ಮಾಡ್ರಿ. ಆಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿರಿ. ಎಣ್ಣೆ ಹಚ್ಚನ ಲಟ್ಟಿಸ್ಬೇಕು. ಎಣ್ಣೆ ಹಚ್ಚಿ ಎರಡೂ ಕಡೆ ಸ್ವಲ್ಪ ಪ್ರೆಸ್ ಮಾಡಿ ಇದನ್ನು ಲಾಟ್ಸಕ್ಕೆ ಸ್ಟಾರ್ಟ್ ಮಾಡಬೇಕು. ಇದನ್ನು ಜಾಸ್ತಿ ತೆಳ್ಳಗೂ ಅಲ್ಲ, ಜಾಸ್ತಿ ದಪ್ಪಗೂ ಅಲ್ಲ, ಮೀಡಿಯಮ್ ಸೈಜ್ದೊಳಗೆ ಇದನ್ನು ಲಟ್ಟಿಸಿ ತಗೋಬೇಕು. ನಡು ನಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಲಟ್ಟಿಸ್ಕೋರಿ, ಅಂದ್ರೆ ಕರೆಕ್ಟಾಗಿ ರೌಂಡ್ ಶೇಪ್ ಬರ್ತಾವು. ನಾವು ತಗೊಂಡಿರುವಂಥ ಹಿಟ್ಟು ಜಾಸ್ತಿ ತೆಳ್ಳಗೂ ಇರಬಾರ್ದು, ಜಾಸ್ತಿ ಗಟ್ಟಿನೂ ಇರಬಾರ್ದು.
ಮತ್ತು ಹೂರ್ಣಾನು ಗಟ್ಟಿಯಾಗಿರಬಾರ್ದು, ಸ್ವಲ್ಪ ಸಾಫ್ಟ್ ಆಗಿನೇ ಇರಬೇಕು. ಅಂದ್ರೆ ಹೋಳ್ಗೆ ಹರಿಯೋದಿಲ್ಲ, ಕರೆಕ್ಟಾಗಿ ಬರ್ತಾವು. ಈಗ ಎರಡನೇ ಹೋಳ್ಗೆ ಮಾಡಿ ತೋರ್ಸಾತೇವಿ. ಇದಕ್ಕೂ ಸ್ವಲ್ಪ ಎಣ್ಣೆ ಹಚ್ಚಿ ಎರಡು ಸೈಡ್ ಪ್ರೆಸ್ ಮಾಡಿ ಲಟ್ಸಾಕ ಸ್ಟಾರ್ಟ್ ಮಾಡಬೇಕು. ವಿಡಿಯೋದೊಳಗೆ ನಾನು ತೋರಿಸಿರುವಂಥ ಮೆಜರ್ಮೆಂಟ ಕರೆಕ್ಟ್ ಆಗೈತಿ. ನೀವು ಇದನ್ನು ನಿಮ್ಮ ಮನೆಯೊಳಗೆ ಮಾಡಬೇಕಾದ್ರೆ ಯಾವುದಾದ್ರೂ ಒಂದು ಬಟ್ಲದಿಂದ ಎಲ್ಲ ಪದಾರ್ಥನೂ ಅಳತೆ ಮಾಡಿ ತಗೋರಿ, ಆವಾಗ ಹೋಳ್ಗೆ ಕರೆಕ್ಟಾಗಿ ಬರ್ತಾವು. ಈಗ ಗ್ಯಾಸ್ ಮೇಲೆ ನಾವು ಮೊದಲಿಗೆನ ಎಣ್ಣೆ ಬಿಸಿ ಮಾಡಾಕಿಟ್ಟಿದ್ವಿ. ಎಣ್ಣೆ ಬಿಸಿ ಆದ್ಮೇಲೆ ಒಂದೊಂದು ಹೋಳ್ಗೆ ಇದ್ರೊಳಗೆ ಹಾಕಬೇಕು. ಮೊದಲ ಗ್ಯಾಸ್ ಹೈ ಫ್ಲೇಮ್ನಾಗ ಇಟ್ಕೊಂಡ ಎಣ್ಣೆ ಬಿಸಿ ಮಾಡ್ಕೊಂಡಾದ್ಮೇಲೆ ಇದನ್ನು ಮೀಡಿಯಮ್ ಫ್ಲೇಮ್ನಾಗ ಇಟ್ಕೋರಿ. ನೋಡ್ರಿ, ಈಗ ಎಷ್ಟು ಪರ್ಫೆಕ್ಟಾಗಿ ಹೋಳ್ಗೆ ಉಬ್ಬಿ ಬರತಾವು. ಇದನ್ನು ಜಾಸ್ತಿ ಹೊತ್ತು ಫ್ರೈ ಮಾಡ್ಬೇಕಂತೇನಿಲ್ಲ, ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಸಾಕು, ಹೋಳ್ಗೆ ರೆಡಿ ಆಗ್ತಾವು. ಈಗ ಇದನ್ನು ಎಣ್ಣೆ ಬೆಸೆದು ಸೈಡಿಗೆ ತೆಗೆದಿಟ್ಕೊಳ್ಳೋಣ. ಈ ಹೋಳ್ಗಿನ ಬೇಯಿಸಿನೂ ತಗೋಬೋದು. ಒಂದು ತವಾ ಮೇಲೆ ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿ ಎರಡು ಸೈಡ ಬೇಯಿಸಿ ತಗೋಬೋದು. ಈ ರೀತಿ ಹೋಳ್ಗೆ ಕರದ್ ಮಾಡೋದ್ರಿಂದ ಇದನ್ನು 8 ದಿನದವರೆಗೂ ಇಟ್ಕೊಂಡು ತಿನ್ಬೋದು, ಇವು ಕೆಡಂಗಿಲ್ಲ. ಆದ್ರೆ ಬೇಯಿಸಿ ಮಾಡ್ಕೊಂಡ್ರೆ 2 ದಿನಕ್ಕನ ಕೆಟ್ಟು ಹೋಗ್ತಾವು, ಸ್ವಲ್ಪ ವಾಸನೆ ಬಂದಂಗೆ ಆಗ್ತಾವು. ಈ ಹೋಳ್ಗಿನ ಯಾರಾದರೂ ಫಸ್ಟ್ ಟೈಮ್ ಟ್ರೈ ಮಾಡಿದ್ರೂ ಕೆಡಂಗಿಲ್ಲ, ಅಷ್ಟು ಈಸಿಯಾಗಿ ಇದನ್ನು ಮಾಡ್ಕೋಬಹುದು. ಮನೆಯೊಳಗೆ ಕಡಿಮೆ ಸಮಯದೊಳಗೆ ಯಾವುದಾದ್ರೂ ಒಂದು ಸ್ವೀಟ್ ಮಾಡ್ಬೇಕಂದ್ರೂ ಇದನ್ನು ಮಾಡ್ಕೊಂಡು ತಿನ್ಬೋದು ನೋಡ್ರಿ. ಹೋಳ್ಗೆ ಮಾಡುವಾಗ ಸಜ್ಜಕ ಏನಾರ ಉಳಿದ್ರೂ ತೊಂದರೆ ಇಲ್ಲ, ಅದನ್ನು ಹಂಗನೂ ತಿನ್ಬೋದು. ಇನ್ನೊಂದು ಸಲ ಹೇಳ್ತೇನೆ ನೋಡ್ರಿ, ಇದ್ರ ಮೆಜರ್ಮೆಂಟ 1 ಕಪ್ ರವೆಗೆ 5 ಕಪ್ಪಷ್ಟು ನೀರು, 1.5 ಕಪ್ಪಷ್ಟು ಬೆಲ್ಲ ಕರೆಕ್ಟ್ ಆಗೈತಿ. ಈಗ ಉಳಿದಿರುವ ಎಲ್ಲ ಹೋಳಿಗೆನೂ ಮಾಡಿ ತೋರ್ಸತ್ತೀವಿ ನೋಡ್ರಿ, ಎಷ್ಟು ಮಸ್ತಾಗಿ ಬಂದವು. ಈ ರೆಸಿಪಿನ ನಿಮ್ಮ ಮನೆಯಲ್ಲಿ ಒಂದ್ಸಲ ನೀವು ಟ್ರೈ ಮಾಡಿರಿ, ಹೆಂಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಈ ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡ್ರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.